ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ಪೂರ್ವ ತಾಲೂಕಿನ ಕೊಡತಿ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು. ಸಕ್ರಿಯ ರಾಜಕಾರಣದಲ್ಲಿ ಇವರು ಸುಮಾರು ಹದಿನೈದು ವರ್ಷ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಿದ್ದಾರೆ. ಈ ಭಾಗದ ಯುವ ಮುಖಂಡರು ಕೂಡ. ಜೊತೆಗೆ ಇವರ ಧರ್ಮಪತ್ನಿ ಎರಡ್ ಸಾವಿರದ ಹದಿನಾರರಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಕಂಟೆಸ್ಟ್ ಮಾಡಿ ಕೇವಲ ಒಂದೇ ಒಂದು ಮತಗಳಿಂದ ಡಿಫೀಟ್ ಆಗಿರ್ತಾರೆ. ಆದರೂ ಕೂಡ ಇವರ ಒಂದು ಸಮಾಜಮುಖಿ ಕೆಲಸ ಕಾರ್ಯಗಳು ಕಂಟಿನ್ಯೂ ಚಾಲ್ತಿಲಿರ್ತವೆ. ಈ ಒಂದು ಹೋದ ಎಲೆಕ್ಷನ್ ಅಲ್ಲಿ ಇವರು ಒಳ್ಳೆಯ ಒಂದು ಮತಗಳ ಅಂತರದಿಂದ ಗೆದ್ದು ಬರ್ತಾರೆ. ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಈ ಭಾಗದ ಮುಖಂಡರು ಕೂಡ, ಭಾರತೀಯ ಜನತಾ ಪಾರ್ಟಿಯ ಜನರಲ್ ಸೆಕ್ರೆಟರಿ ಆಗಿ ವಾರ್ಡಿನ, ಜೊತೆಗೆ ವಾರ್ಡ್ ಅಧ್ಯಕ್ಷರಾಗಿ, ಈಗ ಪಿ ಎಲ್ ಡಿ ಬ್ಯಾಂಕಿನ ಒಂದು ಸದಸ್ಯರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಿರುವಂತಹ ಶ್ರೀಯುತ ಸತೀಶ್ .ಎಂ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ ಸರ್.
ಸತೀಶ್ ಸರ್, ಸಕ್ರಿಯ ಒಂದು ಸಮಾಜಮುಖಿ ಕೆಲಸ ಕಾರ್ಯಗಳಲ್ಲಿ, ಸಮಾಜ ಸೇವೆಯಲ್ಲಿ ಸುಮಾರು ಹದಿನೈದು ವರ್ಷದಿಂದ ತೊಡಗಿಕೊಂಡಿದ್ದೀರಿ. ಈ ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು. ಆದ್ರೂ ಕೂಡ ತಮ್ಮ ಒಂದು ಕಿರುಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್.
ಸರ್, ನಾನು ನನ್ನ ಹೆಸರು ಸತೀಶು.
ಹಾ.
ಇದೇ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕೊಡತಿ ಗ್ರಾಮ ಪಂಚಾಯಿತಿ ಅಲ್ಲಿ ನಾನು ಸದಸ್ಯರಾಗಿ, ಮುಳ್ಳೂರಿನ ಪಂಚಾಯತಿ ಸದಸ್ಯರಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್ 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 ತಮ್ಮ ಬಾಲ್ಯದ ದಿನಗಳೆಲ್ಲ ಹೇಗಿದ್ದು ಸರ್?
ಮೂಲ ಬಾಲ್ಯದ ದಿನಗಳಂದರೆ ನನ್ನ
ಅಂದ್ರೆ ಎಲ್ಲೊಂದ್ ಕಡೆ ಅನ್ಸಿತ್ತ ನಾನು ಮುಂದೊಮ್ಮೆ ಒಂದು ರಾಜಕಾರಣಿ ಆಗ್ತೇನೆ, ರಾಜಕೀಯಕ್ಕೆ ಬರ್ತೇನೆ?
ಇಲ್ಲ, ನಾನು ಯಾವತ್ತೂ ನಾನು ರಾಜಕೀಯಕ್ಕೆ ಬರ್ತೀನಿ, ನಾನು ಒಂದು ಮೆಂಬರ್ ಆಗ್ತೀನಿ, ನಾನು ರಾಜಕೀಯದಲ್ಲಿ ನಾನು ಬೆಳಿತೀನಿ ಅಂತ ನಾನು ಯಾವತ್ತೂ ತಿಳ್ಕೊಂಡಿರಲಿಲ್ಲ.
ಹಾ.
ಯಾಕಂದರೆ ನಮ್ಮ ತಂದೆ, ನಾನು ಚಿಕ್ಕ ವಯಸ್ಸು, ನನಗೆ ಅಷ್ಟೊಂದು ನಮ್ಮಪ್ಪ ಸ್ವಲ್ಪ ಸ್ವಲ್ಪ ಅಷ್ಟೇ, ನಾನು ಕಣ್ಮುಂದೆ ಓ ಹಾದು ಹೋದಂಗೆ ಅಷ್ಟೇ ನಾನು ನಮ್ಮಪ್ಪನ ನೋಡಿರೋದು.
ಓಕೆ ಓಕೆ ಹಾ.
ನಮ್ಮ ತಂದೆಯವ್ರನ್ನ ತೀರೋದ್ರು. ಅದಾದಮೇಲೆ ನನ್ನ ತಾಯಿ ಕೂಲಿ ಕೆಲ್ಸಕ್ಕೆ ಹೋಗಬೇಕು, ಆವತ್ತಿನ ದಿನ ಏನು ಕೂಲಿ ಮಾಡ್ಕೊಬರ್ತಾರೆ ಅದರಲ್ಲಿ ನಮ್ಮ ಜೀವನ ನಡೆಸ್ತಾ ಇದ್ವಿ.
ಹ್ಮ್ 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 ಹ್ಮ್
ಆ ಇದ್ರಲ್ಲೂ ನಾನು ನನಗೆ ಬುದ್ಧಿ ಬಂದಾಗಿಂದ ನನ್ನ ತಾಯಿಗೆ ನಾನು ನಾನು ತೂಕ ಆಗಬಾರ್ದು ಅನ್ನೋ ಇದರಲ್ಲಿ ಸ್ಕೂಲ್ ಓದ್ಕೊಂಡು, ಮತ್ತೆ ಶನಿವಾರ ಹಾಫ್ ಡೇ ಸ್ಕೂಲ್ ಇರ್ತಾಯಿತ್ತು, ಭಾನುವಾರ ರಜೆ ಇರ್ತಾಯಿತ್ತು.
ಓಕೆ.
ಮತ್ತು ಶಾಲೆಯ ರಜಾ ದಿನಗಳೆಲ್ಲನೂ ನಾನು ಕೂಲಿ ಕೆಲಸ ಮಾಡಿದ್ದೀನಿ.
ಹ್ಮ್ ಹ್ಮ್
ಕೂಲಿ ಕೆಲಸ ಮಾಡಿ ನನ್ನ ಫೀಸು, ನನ್ನ ಯೂನಿಫಾರ್ಮು, ನನ್ನ ಇದು ನಾನು ಮಾಡ್ಕೊಂಡಿದ್ದೀನಿ, ದುಡ್ಕೊಂಡು ನಾನು ಇದು ಮಾಡಿದ್ದೀನಿ
ಹ್ಮ್ ಓಕೆ ಓಕೆ ಅಂದ್ರೆ ತುಂಬಾ ಸಂಘರ್ಷಮಯ ಜೀವನನೂ ಕೂಡ ಆಗಿತ್ತು ಆ ಟೈಮಲ್ಲಿ.
ಮಾಡಿಕೊಂಡು. ಹೌದು, ಇದು ಮಾಡಿಕೊಂಡು ಮತ್ತು ನಮ್ಮ ಚಿಕ್ಕಪ್ಪವ್ರ ಹತ್ರ ನಾವು ನಾನು ಬೆಳೆದಿರೋದು.
ಹಾ ಹಾ ಹಾ. ಓಕೆ.
ಇದರಲ್ಲಿ ವ್ಯವಸಾಯ ಇದರಲ್ಲೂ ನಾನು ಮಾಡಿಕೊಂಡು ನನ್ನ ಮನೆ ಆಯಿತು, ನನ್ನದು ನಮ್ಮ ಚಿಕ್ಕಪ್ಪವ್ರ ತೋಟ ಆಯಿತು, ವ್ಯವಸಾಯ ಆಯಿತು.
ಓಕೆ.
ಅವ್ರು ಏನು ಹೇಳ್ತಾರೆ ಆ ಕೆಲಸ ಮಾಡಿಕೊಂಡು ನಾನು ಬಂದಿದ್ದು.
ಹಾಂ.
ಅದಾದಮೇಲೆ ಮತ್ತು ಮಂಜುನಾಥ್ ಅಂತ ನಮ್ಮ ಫ್ರೆಂಡು, ಅವನು ಕ್ಲಾಸ್ಮೇಟು.
ಓಕೆ.
ಅವನು ಫಸ್ಟು ರಾಜಕೀಯದಲ್ಲಿದ್ದ, ಒಂದು ಸರಿ ನಿಂತು ಸೋತಿದ್ದ.
ಓಕೆ.
ಆ ಇದರಲ್ಲಿ ಆತನ ಮುಖಾಂತರ ನಾನು ರಾಜಕೀಯಕ್ಕೆ ಎಂಟ್ರಿ ಆದೆ.
ಓಕೆ.
ಆಗ್ಲಿಂದನೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕಾರ್ಯಕರ್ತನಾಗಿ ನಾನು ಕೆಲಸ ಮಾಡಿದ್ದೀನಿ.
ಓಕೆ.
ಕಾರ್ಯ ಬೂತ್ ಕಾರ್ಯಕರ್ತನಾಗಿ ನಾನು ಕೆಲಸ ಮಾಡಿದ್ದೀನಿ.
ಹಾಂ.
ಮತ್ತು ಬೂತು ಅಧ್ಯಕ್ಷರಾಗಿ ನಾನು ಕೆಲಸ ಮಾಡಿದ್ದೀನಿ.
ಹಾಂ.
ಅದಾದಮೇಲೆ ವಾರ್ಡು ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ. ಅದಾದಮೇಲೆ ವಾರ್ಡ್ ಪ್ರೆಸಿಡೆಂಟಾಗೂ ನಾನು ಕೆಲಸ ಮಾಡಿದ್ದೀನಿ ಭಾರತೀಯ Janata ಪಾರ್ಟಿಯಲ್ಲಿ.
Okay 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 ಓಕೆ.
ಅದಾದಮೇಲೆ ನಾನು ಟೂ ತೌಸಂಡ್ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಎಲೆಕ್ಷನ್ನು ಇದಾಗುತ್ತೆ.
Okay.
ಸ ಹದಿನಾರರಲ್ಲಿ ಎಲೆಕ್ಷನ್ ಇದಾದಾಗ ನಮ್ಮ ಶ್ರೀಮತಿಯವ್ರನ್ನ ಎಲೆಕ್ಷನ್ಗೆ ಕ್ಯಾಟಗಿರಿ ಮೇಲೆ ನಿಲ್ಲಿಸ್ತೀವಿ.
ಹಾಂ. ಓಕೆ.
ನಿಲ್ಲಿಸಿದಾಗ ಅವ್ರದ್ದು ಒಂದು ಓಟ್ನಿಂದ ಅವರು ಸೋಲು ಕಾಣಬೇಕಾಗುತ್ತೆ.
ಹಾಂ ಹಾಂ ಹಾಂ.
ಆದ್ರೂ ಅವ್ರು ಸೋತಾಗ್ಲೂ ನಾನು ನಾನು ಮನೇಲಿ ಕೂರಲಿಲ್ಲ.
ಹ್ಞೂ.
ಜನಗಳಿಗೆ ಆ ಇದರಲ್ಲಿ ನಾವು ಆರು ಜನ ಮುಳ್ಳೂರು ವಾರ್ಡ್ನಿಂದ ನಿಂತಿದ್ದು ಪಂಚಾಯತಿಗೆ.
ಹಾಂ. ಹಾಂ.
ಅದರಲ್ಲಿ ಮಂಜು ಒಬ್ಬರೇ ಗೆದ್ದಿದ್ದು, ಮಂಜು ಒಬ್ಬನೇ ಗೆದ್ದಿದ್ದು.
ಹ್ಞೂ.
ಆ ಏನೇ ಕೆಲಸ ಜನಗಳ್ದು ಏನೇ ತೊಂದರೆ ಇದ್ರೂ ನನಗೆ ಹೇಳ್ತಾ ಇದ್ದ. ನಾನು ಹೋಗಿ ಜನಗಳಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳು, ನೀರು ಸಮಸ್ಯೆ ಇರ್ಬೋದು, ಇಲ್ಲ ಡ್ರೈನೇಜಲ್ಲಿ ಏನೋ ಕಟ್ಕೊಂಡಿರ್ಬೋದು, ಮಳೆ ಬಂದಾಗ ಏನಾನ ನೀರು ತುಂಬಿಕೊಂಡಿರೋದಿರ್ಬೋದು, ಮತ್ತು ಅವ್ರಿಗೆ ಮನೆ ಕಟ್ಟೋದಿಕ್ಕೆ ಪಂಚಾಯತಿ ಕಂದ ಲೋನ್ಗಳು ಕೊಡ್ತಾರೆ.
ಹ್ಞೂ. ಹ್ಞೂ.
ಅದೇ ಅದು ಅದು ಯಾವುದೇ ಇದ್ರೂ ನಾನು ಮುಂದೆ ನಿಂತು ನಾನು ಕೆಲಸ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಬೀದಿ ದೀಪಗಳು ಅಷ್ಟೇ.
ಓಕೆ. ಹಾಂ.
ಆವಾಗಲೇ ನಾನು ಗೆದ್ದಿಲ್ಲ ಅಂದಾಗೂ ನಮ್ಮ ಮಿಸ್ಸಸ್ ಸೋತಾಗ್ಲೂ ಒಬ್ಬ ಒಬ್ಬ ಗೆದ್ದಿರೋದು ಆತ್ಮ ಪರವಾಗಿ ನಾನು ಕೆಲಸಗಳು ಮಾಡ್ತಾ ಇದ್ದೆ.
ಹ್ಞೂ. ಹ್ಞೂ.
ಎಲ್ಲ ಅಧಿಕಾರಿಗಳು ಅಷ್ಟೇ, ಆಫೀಸಲ್ಲಿ ಆಫೀಸರ್ಸ್, ಪಂಚಾಯತಿ ಆಫೀಸರ್ಸ್ ಇರ್ಬೋದು, ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಇರ್ಬೋದು. ಯಾಕಂದರೆ ಇದೆಲ್ಲ ನಮ್ಮ ವೋಟರ್ ಲಿಸ್ಟ್ ಇದೆಲ್ಲ ನನ್ನ ವಿ ವಿಲೇಜ್ ಅಕೌಂಟೆಂಟೇ ಬರ್ತಾರೆ.
ಹಾಂ ಹಾಂ ಹ್ಞೂ. ಅಂದ್ರೆ ತಾವು ಸ ಚರ್ಚೆ ಮಾಡುವಾಗ ಹೇಳ್ತಿದ್ರಿ ಸರ್, ಅವಾಗ ಸಂಘರ್ಷದ ಜೀವನ ಆಗಿತ್ತು, ಬಟ್ ತುಂಬಾ ಸೀರಿಯಸ್ ಆಗಿದ್ರಿ ಲೈಫಲ್ಲಿ. ತಮ್ದು ಆಫೀಸು, ತಮ್ಮ ಕೆಲಸ.
ಹೌದು.
ಇನ್ನು ಇನ್ನೂ ಒಂದು ವಿಚಾರ ಹೇಳಿದ್ರಿ, ನನಗೆ ಅಷ್ಟು ನನ್ನ ಫ್ರೆಂಡ್ಸ್ ಅಲ್ಲೂ ಹಚ್ಕೊಂತಿರ್ಲಿಲ್ಲ ಅಂತ ಹೇಳಿ.
ಹ್ಞೂ ಹೌದು.
ಇಷ್ಟೆಲ್ಲ ಸೀರಿಯಸ್ ಇದ್ದಂತ ಒಂದು ಲೈಫ್ ಆಮೇಲೆ ಜನರೊಟ್ಟಿಗೆ ಮಿಂಗಲ್ ಆಗುವಂಗೆ ಹೇಗೆ ತಮ್ಮ ಒಂದು ವಿಚಾರಗಳನ್ನ ಬದಲಿಸಿಕೊಂಡಿದ್ರಿ ಸರ್?
ಏನಂದರೆ ನನಗೆ ಜನಗಳ ಜೊತೆ ಇರಬೇಕು, ನನಗೆ ಒಟ್ಟು ಕುಟುಂಬದಲ್ಲಿ ಇರಬೇಕಂದ್ರೆ ಜಾಸ್ತಿ ಇಷ್ಟ.
Okay okay okay.
ಆ ಒಟ್ಟು ಕುಟುಂಬದಲ್ಲಿ ಅಂದರೆ ತಂದೆ ಇರಲಿಲ್ಲ ಅಂದಾಗ ನಮ್ಮ ಚಿಕ್ಕಪ್ಪ ಇದರಲ್ಲೇ ನಾನು ಬೆಳೆದಿದ್ದು.
ಹ್ಮ್. ಓಕೆ.
ಚಿಕ್ಕಪ್ಪವ್ರು ಎಲ್ಲನ ಹೋದ್ರೆ ಆಟ್ಲ ಆಟ ಆಡೋದಕ್ಕೆ ಹೋಗ್ಬೇಕಾದ್ರೆ ಏ ನಡಿಯೋ ಕೆಲಸ ಮಾಡು ಅಂತ ಇದ್ರು.
ಹಾಂ
ಆ ಇದರಲ್ಲಿ ನನ್ನ ಆಫೀಸ್ ಆಯಿತು, ನನ್ನ ತೋಟ ಆಯಿತು, ನಾನಾಯಿತು, ಇಷ್ಟೇ.
ಹಾಂ ಹಾಂ.
ನನ್ನ ಕ್ಲಾಸ್ಮೇಟ್ಸ್ ಫ್ರೆಂಡ್ಸ್ನು ನಾನು ಅಷ್ಟೊಂದು ಹಚ್ಕೊತಾ ಇರಲಿಲ್ಲ.
ಓಕೆ ಓಕೆ ಓಕೆ.
ನಾನೀಗ ರಾಜಕೀಯಕ್ಕೆ ಎಂಟ್ರಿ ಆದಮೇಲೆ ಅಂದರೆ ಟೂ ತೌಸಂಡು.
ಹಾಂ.
ಹತ್ತರಲ್ಲಿ ಒಂಬತ್ತು ಹತ್ತರಲ್ಲಿ ನಾನು ಮಂಜು, ನಮ್ಮ ಫ್ರೆಂಡ್ ಮಂಜು ಜೊತೆ ಆತ್ಮ, ಯಾಕಂದರೆ ಲಾಸ್ಟ್ ಟೈಮ್ ಒಂದ್ಸರಿ ನಿಂತಿದ್ದೆ ಎಲೆಕ್ಷನ್ಗೆ, ಸೋತೋದಾಗ.
ಓಕೆ. ಹಾಂ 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 ಹಾಂ
ಮತ್ತೆ ಎರಡು ಸಾವಿರದ ಹದಿನಾರರಲ್ಲಿ ನಮ್ಮ ಮಂಜು, ನಮ್ಮ ಮಿಸಸ್ ಶ್ರೀಮತಿಯವರು ಅವರು ಇದರಲ್ಲಿ ಅವರು ಇದ್ದರು.
ಓಕೆ.
ಆಗಿಂದ ನಾನು ಜನಗಳಿಗೆ ಪರಿಚಯ ಇದರಲ್ಲಿ ಇದೆ.
ಓಕೆ. ವಿಶೇಷವಾಗಿ ಕೊಡತಿ ಗ್ರಾಮ ಪಂಚಾಯತಿಯ ತಮ್ಮ ವಾರ್ಡಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹೇಳ್ತಾ ಇದ್ರಿ ಸರ್. ವಿಶೇಷವಾಗಿ ಏನೆಲ್ಲ ಒಂದು ಅಭಿವೃದ್ಧಿ ಕೆಲಸ ಕಾರ್ಯ ಆಗಿದೆ ಸರ್?
ಸರ್, ಈಗೇನಂದರೆ ಫಸ್ಟು ಮಳೆ ಬಂತಂದರೆ ಮನೆಗಳಿಗೆಲ್ಲ ನೀರು ನುಗ್ಗೋದು.
ಓಕೆ.
ಇಲ್ಲಿ ನಮ್ಮ ಸರ್ಕಾರಿ ಶಾಲೆ ಹಿಂಭಾಗ ಒಂದು ಬಡಾವಣೆ, ಅವಾಗ ಏನಂದರೆ ಸುಮ್ಮನೆ ಸೈಟ್ಗಳು ನಾವು ಮಾರ್ಬೇಕನ್ನೋ ದೃಷ್ಟಿಯಲ್ಲಿ ಯಾವುದೇ ಸೌಲಭ್ಯನೂ ಕೊಟ್ಟಿಲ್ಲ.
ಹಾಂ ಓಕೆ.
ಸೈಟ್ಗಳು ತಗೊಳೋ ಅಂಥವ್ರಿಗೆ ಬಡಾವಣೆಗಳಲ್ಲಿ ಯಾವುದೇ ಸೌಲಭ್ಯಗಳು ಕೊಟ್ಟಿಲ್ಲ.
ಹಾಂ ಹಾಂ ಓಕೆ.
ಸುಮ್ಮನೆ ಕಲ್ಲುಗಳು ಹಾಕಿದ್ರು,
ರಿಯಲ್ ಎಸ್ಟೇಟ್ ಮಾಲಕರು ಏನು ಲೇಔಟ್ ಮಾಡಿದ್ರು, ಸೇಲ್ ಮಾಡಿದ್ರು, ಹೋದ್ರು.
ಮಾಡಿದ್ರು, ಸೌಲಭ್ಯ ಇರಲಿಲ್ಲ.
ಓಕೆ ಓಕೆ ಓಕೆ.
ಮೂಲಭೂತ ಸೌಲಭ್ಯಗಳು ಏನು ಕೊಟ್ಟಿಲ್ಲ. ಡ್ರೈನೇಜ್ ಇಲ್ಲ, ರೋಡ್ ಇಲ್ಲ, ನೀರಿಲ್ಲ, ಏನು ಕೊಟ್ಟಿರಲಿಲ್ಲ.
ಹಾಂ ಹಾಂ
ಮಳೆ ಬಂದಾಗ ನೀರು ತುಂಬಿಕೊಂಡು ಮನೆಗಳಿಗೆಲ್ಲ ತುಂಬಿಕೊಂಡು ಅಲ್ಲಿರೋ ಮಕ್ಕಳು ಮರಿಗಳನ್ನೆಲ್ಲ ಸರ್ಕಾರಿ ಶಾಲೆಯಲ್ಲಿ ಅವ್ರು ಇರೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟು, ಮತ್ತೆ ನಾವು ಒಂದು ಮೋಟ್ರು ತಗೊಬಂದು ಆ ಮೋಟ್ರಿಂದ ನೀರು ಇರೋದನ್ನ ಬೇರೆ ಕಡೆ ಎಲ್ಲ ಶಿಫ್ಟ್ ಮಾಡಿ ಅವ್ರಿಗೆ ಮಾಡಿಕೊಡ್ತಾ ಇದ್ವಿ.
ಓಕೆ. ಓಕೆ.
ಆ ಇದರಲ್ಲಿ ನಾವು ಅಲ್ಲಿ ಏನು ಮೂಲಭೂತ ಸೌಕರ್ಯ ಬೇಕು, ಡ್ರೈನೇಜು, ರೋಡು ಎಲ್ಲ ವ್ಯವಸ್ಥಿತವಾಗಿ ಮಾಡಿದ್ದೀವಿ.
ಹಾಂ
ಎಷ್ಟೇ ಮಳೆ ಬಂದ್ರೂ ಇಲ್ಲಿ ಒಂದು ಸ್ವಲ್ಪನೂ ನೀರು ಇರೋದಿಲ್ಲ, ಅಲ್ಲಿ ಜನಗಳಿಗೆ ಅನುಕೂಲವಾಗಿ ಕೊಟ್ಟಿದ್ದಾರೆ.
ಹ್ಮ್ ಓಕೆ ಓಕೆ. ಜೊತೆಗೆ ಶೈಕ್ಷಣಿಕವಾಗಿ ಏನೆಲ್ಲ ಕೆಲಸ ಮಾಡಿಕೊಟ್ಟಿದ್ದೀರಿ ಸರ್? ಒಂದು ಅಂಗನವಾಡಿ ಕೇಂದ್ರಗಳು, ಲೋವರ್ ಪ್ರೈಮರಿ ಸ್ಕೂಲ್ಗಳು, ಹೈಯರ್ ಪ್ರೈಮರಿ ಸ್ಕೂಲ್ಗಳು ತಮ್ಮ ಕ್ಷೇತ್ರದಲ್ಲಿ ಇದ್ರೆ ಅಲ್ಲಿ ಏನೆಲ್ಲ ಒಂದು ಅಭಿವೃದ್ಧಿ ಆಗಿದೆ?
ಸರಿ, ಏನಂದರೆ ನಮ್ಮ ಇದರಲ್ಲಿ ನಾನು ಬಡಸ್ತನದಿಂದ ನಾನು ಕೂಲಿಪಟ್ಟು ಕೆಲಸ ಮಾಡಿ ನಾನು ನನ್ನ ಎಜುಕೇಷನ್ ನಾನು ಮಾಡಿದೆ.
ಹಾಂ ಹ್ಮ್ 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 ಹ್ಮ್
ಯಾಕಂದರೆ ಅಷ್ಟೇ ಬಡತನ ಜನಗಳಿಗಿದೆ ಅನ್ನೋ ಒಂದು ದೃಷ್ಟಿಯಲ್ಲಿ ಎಲ್ಲ ಸ್ಕೂಲ್ ಮಕ್ಳಿಗೂ, ನಮ್ಮ ಮುಳ್ಳೂರು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಮತ್ತು ಮುಳ್ಳೂರಿಂದ ಬೇರೆ ಶಾಲೆಗೆ ಹೋಗೋ ಮಕ್ಕಳಿಗೆ ಎಲ್ರಿಗೂ ವರ್ಷಕ್ಕೆ ಎಷ್ಟಾಗಬೇಕು ಅಷ್ಟು ಟೀಚರ್ಸ್ ಕಡೆಯಿಂದ ಎಷ್ಟು ನೋಟ್ಬುಕ್ ಬೇಕು ಒಬ್ಬರು ವಿದ್ಯಾರ್ಥಿಗೆ ಓದಲಿಕ್ಕೆ ಅಂತೇಳಿ ತಗೊಂಡು ಅಷ್ಟು ನೋಟ್ಬುಕ್ಕು ಕೊಟ್ಟಿದ್ದೀನಿ.
ಹಾಂ ಹ್ಮ್ ಓಕೆ. ಹ್ಮ್
ಪೆನ್ನು, ಪೆನ್ಸಿಲು, ಜಾಮಿಟ್ರಿ ಬಾಕ್ಸು ಎಲ್ಲ, ಮತ್ತು ಬ್ಯಾಗು, ಒರಿಜಿನಲ್ ಕ್ವಾಲಿಟಿ ಇರೋ ಬ್ಯಾಗು, ಇಷ್ಟೆಲ್ಲನೂ ನಾನು ಮಾಡಿಕೊಟ್ಟು ಮಾಡಿಕೊಟ್ಕೊತ ಬರ್ತಾಯಿದ್ದೀನಿ.
ಹ್ಮ್ ಹ್ಮ್ ಓಕೆ. ಓಕೆ.
ಹಾಗೆ ವರ್ಷಕ್ಕೊಂದ್ಸರಿ ಅವ್ರಿಗೊಂದು ಪ್ರವಾಸ ಇದೆ, ಇದೆ ಉದ್ಯಮಕ್ಕೆ ನಾನು ಒಂದು ಇದು ಮಾಡಬೇಕಂತ ಟೀಚರ್ಸ್ ಕೇಳ್ಕೊಂಡಾಗ, ಅಮ್ಮ ಅವ್ರ ಹತ್ರ ಯಾರ ಹತ್ರನೂ ನೀವು ಒಂದು ರೂಪಾಯಿ ಮಕ್ಳ ಹತ್ರ ನೀವು ಕಲೆಕ್ಟ್ ಮಾಡಬಾರ್ದು, ಯಾಕಂದರೆ ನೀವು ಮಾಡಬೇಕಂದ್ರೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಮಕ್ಳ ಹತ್ರ ಕಲೆಕ್ಟ್ ಮಾಡ್ತೀರಾ.
ಹಾಂ ಹಾಂ ಹ್ಮ್ ಹಾಂ ಓಕೆ.
ಕಲೆಕ್ಟ್ ಮಾಡಬೇಕಾದ್ರೆ ಒಬ್ಬರ ಹತ್ರ ಇರುತ್ತೆ, ಒಬ್ರ ಹತ್ರ ಇರೋದಿಲ್ಲ, ಕೂಲಿ ಪಟ್ಟು ಮಕ್ಕಳನ್ನ ಕಳಿಸ್ತಾ ಇರ್ತಾರೆ ಅನ್ನೋ ದೃಷ್ಟಿಯಲ್ಲಿ ಒಬ್ರು ಹೋದ್ರೆ ಇನ್ನೊಬ್ರು ಹೋಗೋಕ್ಕಾಗಲ್ಲ ಅನ್ನೋ ಇದರಲ್ಲಿ ಯಾರ ಹತ್ರನೂ ದುಡ್ಡು ಕಲೆಕ್ಟ್ ಮಾಡಬಾರ್ದು.
ಹ್ಮ್ ಹಾಂ ಹಾಂ ಹಾಂ
ಎಷ್ಟೇ ಖರ್ಚಾಗಲಿ, ಊಟದ ವ್ಯವಸ್ಥೆ ಇರ್ಬೋದು, ಅವರು ಸ್ನ್ಯಾಕ್ಸ್ ಇರ್ಬೋದು, ಮತ್ತು ಅಲ್ಲಿ ಪಾರ್ಕಿಂಗು, ಉಳ್ಕೊಳ್ಳೋದಕ್ಕೆ ಏನೇ ವ್ಯವಸ್ಥೆ ಇದ್ರೂ ಟೋಟಲ್ಲು ಟೀಚರ್ಸ್ಗೆ ನಾನು ಏನು ಎಸ್ಟಿಮೇಟ್ ಕೊಡ್ತಾರೆ ಅಷ್ಟು ಅಮೌಂಟ್ ಕೊಟ್ಟು ನಾನು ಇದು ಮಾಡಿಸಿ ಪ್ರವಾಸೋದ್ಯಮಕ್ಕೂ ನಾನು ಜಾಸ್ತಿ ಅವ್ರಿಗೆ ಅದು ಕೊಟ್ಟಿದ್ದೀನಿ ಮಾಡಿ.
ಹ್ಮ್ ಹಾಂ ಹ್ಮ್ ಓಕೆ. ಓ, ಆ ಥರ ಒಂದು ಸಹಾಯ ಸಹಕಾರ ಕೂಡ ಮಾಡ್ತಾ ಬಂದಿದ್ದೀರಿ ಸರ್.
ಕೊರೋನಾ ಟೈಮಲ್ಲಿ ಈ ಭಾಗದ ಒಂದು ಪ್ರಮುಖರಾಗಿ ಏನೆಲ್ಲ ಒಂದು ಸಲಹೆ ಸೂಚನೆ ಕೊಟ್ರಿ ತಮ್ಮ ಏನೋ ಒಂದು ನಾಯಕರ ಬಳಗದಿಂದ ಇಲ್ಲ ಗೆಳೆಯರ ಬಳಗದಿಂದ? ಏನಾದರೂ ಅಂತ ಒಂದು ಕಿಟ್ ಕೊಡುವಂತ ವ್ಯವಸ್ಥೆ ಏನಾದರೂ ಆಯ್ತಾ ಸರ್, ಹೇಗೆ ಅವರಿಗೆ?
ಸರ್, ಏನಂದರೆ ನಮ್ಮ ಇದರಲ್ಲಿ
ಹ್ಮ್.
ಕೊರೋನಾ ಟೈಮಲ್ಲಿ ಯಾರು ಆಚೆ ಬಂದು ದುಡಿಯೋಕ್ಕೆ ಆಗ್ತಾ, ಮನೆ ಬಿಟ್ಟು ಆಚೆ ಬರೋಕ್ಕಾಗ್ತಾ ಇರಲಿಲ್ಲ. ಜೀವನದ ಮೇಲೆ ಜಾಸ್ತಿ ಭಯ ಇಟ್ಕೊಂಡು ಮನೆಗಳಲ್ಲಿ ಇರ್ಬೇಕಂತ ಸಮಯದಲ್ಲಿ ನಾವು ಮತ್ತು ಈಗಿನ ಹಾಲಿ ಉಪಾಧ್ಯಕ್ಷರು ಸದಸ್ಯರು ನಮ್ಮ ಫ್ರೆಂಡ್ ಮಂಜು ಎಲ್ಲ ಸದಸ್ಯರುಗಳು ಸೇರಿ ಆಗ ಆಹಾರ ಕಿಟ್ಟು ಏನು ಬೇಕು ಸ ಆಹಾರ ಸಾಮಗ್ರಿಗಳು ಏನೇನು ಬೇಕಾಯಿತು, ರೇಷನ್ನು, ತರಕಾರಿಗಳು ಎಲ್ಲನೂ ಒಂದು ನಾಲ್ಕು ಬಾರಿ ಐದು ಬಾರಿ ನಾವು ಹಂಚಿದ್ದೀವಿ.
ಹ್ಮ್ ಹ್ಮ್ ಹಾ. ಹ್ಮ್. ಹ್ಮ್. ಹಾ.
ಎಲ್ಲ ಮನೆಗಳಿಗೂ ನಾವೇ ಖುದ್ದಾಗೆಲ್ಲ ಪ್ಯಾಕ್ ಮಾಡಿ ತೊಗೊಂಡೋಗಿ ಎಲ್ಲ ಮನೆಗಳಿಗೂ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ.
ಓಕೆ. ಓಕೆ.
ಅದಾದಮೇಲೆ ಲಾಕ್ಡೌನ್ ಇದ್ದ ವಿಚಾರ ಬಂದಾಗ ನಮ್ಮ ಯಡಿಯೂರಪ್ಪನವರು ಸರ್ಕಾರ ಇದ್ದಾಗ ಹಾಲು ಕೊಟ್ಟರು.
ಹ್ಮ್. ಹ್ಮ್. ಓಕೆ.
ಮನೆ ಬಾಗಿಲಿಗೆ ಹಾಲು ಕೊಡಬೇಕಂತ ವಿಚಾರದಲ್ಲಿ ಇದು ಮಾಡಿದಾಗ ನಾನು ಪಂಚಾಯತಿಯಿಂದ ಹಾಲು ತಗೊಬಂದು ಅವ್ರಿಗೆ ಮನೆ ಮನೆಗಳಿಗೂ, ಯಾರು ಹೊರಗಡೆ ಇದ್ದವ್ರಿಗೆ ನಾನು ಹಾಲು ಕೊಡ್ತಾ ಇರಲಿಲ್ಲ, ಮನೆಯಲ್ಲೇ ಬಾಕಲು ತಟ್ಟಿ ನಾನು ಎಲ್ರಿಗೂ ಹಾಲು ತಲುಪಿಸುವಂಥ ಕೆಲಸ ಮಾಡಿ, ಗುಂಪು ಸೇರಬಾರ್ದು, ಆಚೆ ಬರಬಾರ್ದು, ಅವ್ರ ಮನೇಲಿ ಅವ್ರು ಇರ್ಬೇಕನ್ಬಿಟ್ಟೇನೆ ಹಾಲು ವಿತರಣೆ ಫ್ರೀಯಾಗಿ ವಿತರಣೆ ಮಾಡ್ಬೇಕಂತ ಮಾಡಿದ್ದು.
ಹ್ಮ್. ಹ್ಮ್. ಹಾ. ಅಂದ್ರೆ ಗುಂಪು ಸೇರಬಾರ್ದು ಮ್ಯಾಮ್. ಹಾ ಹಾ ಹಾ. ಓಕೆ. ಹಾ.
ಅದನ್ನು ಕರೆಕ್ಟಾಗಿ ಮನೆಗೆ ತಲುಪಿಸಿ, ಮತ್ತೆ ನಾವು ಗೌರ್ಮೆಂಟ್ನಿಂದ ನಮ್ಗೆ ಕೊಡ್ಬೇಕಾಗಿರೋ ಅಂತ ಕೊಡ್ತಾ ಇದ್ದಾಗ ನಾವು ಗೌರ್ಮೆಂಟ್ಗೆ ಲೆಕ್ಕ ಕೊಡ್ಬೇಕನ್ನೋ ದೃಷ್ಟಿಯಲ್ಲಿ ಅವ್ರ ಆಧಾರ್ ಕಾರ್ಡ್ ಮೆನ್ಷನ್ ಮಾಡಿ ಅವ್ರ ಸಿಗ್ನೇಚರ್ ತಗೊಂಡು ನಾವು ಸಬ್ಮಿಟ್ ಮಾಡಿ ಹಾಲು ಎಲ್ರ ಮನೆಗಳಿಗೂ ಕೊಡ್ತಾ ಇದ್ವಿ.
ಹ್ಮ್. ಹ್ಮ್. ಓಕೆ. ಹ್ಮ್.
ಅದೇ ರೀತಿಯಾಗಿ ಊಟಕ್ಕೂ ಕಷ್ಟ ಇದೆ ಅನ್ನೋ ಒಂದು ಅರ್ಥ ಮಾಡಿಕೊಂಡು ಪ್ರತಿದಿನ ಹನ್ನೆರಡುವರೆ, ಮಧ್ಯಾಹ್ನ ಹನ್ನೆರಡುವರೆಗೆ ಪ್ರತಿದಿನ ಸಾವಿರ ಫುಡ್ ಕಿಟ್ಗಳನ್ನ ಎಲ್ಲ ಒಂದು ಸಾವಿರ ಫುಡ್ ಕಿಟ್ಟು ಪರ್ ಡೇ ಒಂದಿನಕ್ಕೆ ಆ ಸಾವಿರ ಫುಡ್ ಕಿಟ್ಟು ಎಲ್ರಿಗೂ ಯಾರ್ಯಾರಿಗೆ ಅವಶ್ಯಕತೆ ಇದೆ ಅಂದರೆ ಕಾರ್ಮಿಕರು ಒಂದು ಇದು ಏನು ಮನೆಗಳು, ಫ್ಯಾಕ್ಟ್ರಿಗಳ ಹತ್ರ ಇದ್ದಿದ್ದು, ಮತ್ತು ಯಾರಿಗ ಅವಶ್ಯಕತೆ ಇದೆ ಎಲ್ರಿಗೂ ಆ ಟೈಮಲ್ಲಿ ನಾನು ಸಾವಿರ ಜನಕ್ಕೆ ಮಧ್ಯಾಹ್ನ ಟೈಮು ಬಿಸಿ ಬಿಸಿ ಊಟ
ಹ್ಮ್. ಹ್ಮ್. ಓಕೆ. ಒಂದು ಸಾವಿರ ಕಿಟ್ಗಳು. ಹಾ. ಹಾ ಹಾ ಹಾ. ಓಕೆ. ಹಾ. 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 ಹ್ಮ್. ಹ್ಮ್. ಓಕೆ. ತುಂಬಾ ಸಂತೋಷ ಸರ್.
ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಕೊರೋನಾ ಯಾರಿಗೇ ಬರಲಿ, ನಮ್ಮ ಈಗ ನಾನು ಯಾಕಂದ್ರೆ ಹೊರಗಡೆ ಹೋಗಿ ಕೊರೋನಾ ವಾರಿಯರ್ಸ್ ಆಗಿ ನಾನು ಕೆಲಸ ಮಾಡ್ಬೇಕಾದ್ರೆ ನನ್ಗೆ ಬಂದರೆ ನನ್ ಕೊರೋನಾ ಬರಲಿ ತೊಂದರೆ ಇಲ್ಲ, ನನ್ನ ಮನೆಯವ್ರಿಗೆ ಏನೂ ಆಗ್ಬಾರ್ದು ಅನ್ನೋ ಇದರಲ್ಲಿ ನನ್ನ ಶ್ರೀಮತಿಯವ್ರನ್ನ ಮತ್ತು ಮಕ್ಕಳನ್ನ ಎಲ್ಲರನ್ನೂ ಅವ್ರ ತವ್ರ ಮನೆಗೆ ಕಳಿಸಿ ನಾನು ಇಲ್ಲಿ ಕೆಲಸ ಮಾಡಿದೆ.
ಹಾ. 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 ಹ್ಮ್. ಓಕೆ.
ಮತ್ತು ಅಷ್ಟೇ ಅಲ್ಲ, ಕೊರೋನಾ ಪಾಸಿಟಿವ್ ಯಾರಿಗೇ ಬಂದಿದ್ರೂ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಏನು ಆಶಾ ವರ್ಕರ್ಗಳು ಕಿಟ್ ಕೊಡ್ತಾ ಇದ್ರು, ಔಷಧಿ ಕಿಟ್ಟು, ಅದನ್ನ ತಗೊಂಡಾಗ ಅವ್ರಿಗೆ ನಾನೇ ಖುದ್ದಾಗಿ ಕೊಟ್ಟು ಮತ್ತೆ ಅವ್ರಿಗೆ ಆಚೆ ಬರ್ದಿದ್ದಂಗೆ ಹೇಳಿ ಅವ್ರ ಧೈರ್ಯ ತುಂಬಿ ಮತ್ತೆ ಅವರು ಮನೆ ಸುತ್ತ ಔಷಧಿ ಸಿಂಪಡಣೆ ಮಾಡಿ ನಾನು ಮನೆಗೆ ಬರ್ತಾ ಇದ್ದೆ.
ಹಾ. ಹ್ಮ್. ಹಾ. ಓಕೆ. ಹ್ಮ್. ಹ್ಮ್. ಓಕೆ. ಓಕೆ.
ಮತ್ತು ಯಾರಿಗೆ ಆ ಹಾಸ್ಪಿಟ್ಲು ಸೀಟು ಇರ್ಬೋದು, ಇಲ್ಲಿನ ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಅವರು ಇಲ್ಲೇ ನಮ್ಮ ಆಡೋ ಸಿದ್ದಾಪುರದಲ್ಲಿ ಒಂದು ಹಾಸ್ಪಿಟ್ಲು ಇದು ಮಾಡಿದ್ರು, ಬೆಡ್ಗಳ ವ್ಯವಸ್ಥೆ ಮಾಡಿದ್ರು.
ಹಾ ಹಾ
ಅಲ್ಲಿಗೆ ಯಾರೇ ಬಂದ್ರೂ ಅಲ್ಲಿ ಕರ್ಕೊಂಡೋಗಿ ಸೇರ್ಸೋಂಥದ್ದು, ಮತ್ತು ಡಾಕ್ಟರ್ಗಳಿಂದ ಟ್ರೀಟ್ಮೆಂಟ್ ಕೊಡೋ ಅಂಥದ್ದು. ಇನ್ನು ಮೇಜರ್ ವರ್ಕು ಅವ್ರಿಗೆ ಹಾಸ್ಪಿಟ್ಲ್ ಇನ್ನೂ ದೊಡ್ಡ ಹಾಸ್ಪಿಟ್ಲ್ ಬೇಕಂದಾಗ ಹಾಸ್ಪಿಟ್ಲು ಬುಕ್ ಮಾಡಿ, ಸೀಟುಗಳು ಬುಕ್ ಮಾಡಿ ಅವ್ರಿಗೆ ಕಾಯಿಲೆ ಕೊರೋನಾ ಮುಕ್ತ ಆಗೋ ಅನ್ನೋ ಇದಕ್ಕೆ ನಾನು ಕಷ್ಟಪಟ್ಟು ಶ್ರಮಪಟ್ಟು ಕೆಲಸ ಮಾಡಿದೆ.
ಹ್ಮ್ ಹ್ಮ್ ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಿ ಸರ್. ತುಂಬ ಸಂತೋಷ ಸರ್. ಮೆಟ್ರೋ ಉದ್ಘಾಟನೆ ಒಂದು ಸಮಾರಂಭದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಬರ್ತಾರೆ ಬೆಂಗಳೂರಿಗೆ. ಸ್ವಾಗತ ಕಮಿಟಿಯಲ್ಲಿ ತಾವು ಕೂಡ ಸದಸ್ಯರಾಗಿದ್ರಿ.
ಹೌದು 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 ಸರ್.
ಅವರನ್ನು ಹತ್ತಿರದಿಂದ ನೋಡಿದಾಗ ತಮಗೆ ಎಷ್ಟು ಖುಷಿ ಆಯ್ತು ಸರ್?
ಸರ್ ಯಾಕಂದರೆ
ಯಾಕಂದ್ರೆ ತಮ್ಮ ಮೂಲ ಕೂಡ ಆರ್ ಎಸ್ ಎಸ್, BJP ನಿಷ್ಠಾವಂತ ಕಾರ್ಯಕರ್ತರು, ಪಕ್ಷದಲ್ಲಿ ಗುರುತಿಸ್ಕೊಂಡು ಸಾಕಷ್ಟು ಒಂದು ಕೆಲಸ ಕಾರ್ಯ ಮಾಡಿದಿರಿ ಸರ್.
ಹೌದು ಹೌದು
ಎಷ್ಟು ಖುಷಿ ಆಯ್ತು ಸರ್ ತಮಗೆ?
ಸರ್, ಏನಂದರೆ ಈಗ ಫಸ್ಟು ಪ್ರಧಾನಮಂತ್ರಿ ಯಾರು ಮತ್ತು ರಾಷ್ಟ್ರಪತಿಗಳು ಯಾರು ಅಂದ್ಬಿಟ್ಟು ಪಾಠಗಳಲ್ಲಿ ಹೇಳ್ಕೊಡ್ಬೇಕಾಗಿತ್ತು, ಮಕ್ಕಳಿಗೆ ಸ್ಕೂಲಲ್ಲಿ ಏನು ಹೇಳ್ಕೊಡ್ತಾರೆ ಅದೇ ಆಗ್ತಾ ಇತ್ತು ಹೊರ್ತು.
ಹಾ
ಈಗೇನಂದ್ರೆ ಪ್ರಧಾನಮಂತ್ರಿ ಯಾರು ಅಂದ್ರೆ ನಮ್ಮ ಮೋದಿಜಿ ಮೋದಿಜಿ ಅನ್ನೋ ಮಟ್ಟಕ್ಕೆ ಚಿಕ್ಕ ಮಕ್ಳು ಕೇಳ್ರೇನು ಮೋದಿ ಮೋದಿ ಅಂತ ಹೇಳ್ತಾರೆ.
ಹಾ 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 ಹಾ
ಪ್ರಧಾನಮಂತ್ರಿ ಯಾರಂದ್ರೆ ಚಿಕ್ಕ ಮಗುನ್ ಕೇಳ್ರು ಹೇಳ್ತಾರೆ. ಅಂತ ಇದ್ರಲ್ಲಿ ಅವ್ರನ್ನ ನೋಡ್ಬೇಕು, ಹತ್ತಿರದಿಂದ ಮಾತಾಡ್ಸ್ಬೇಕು ಅನ್ನೋದು ಒಂದು ದೇವ್ರನ್ನ ನಾವು ನೋಡ್ತೀವಲ್ಲ, ಅವ್ರ ರೂಪದಲ್ಲಿ ನಾವು ದೇವ್ರ ಅಂತ ನಾವು ಭಾವಿಸಿ ಎಲ್ಲಾ ಬಡವರಿಗೂ ಒಂದು ಇದ್ರಾಗಿದ್ದಾರೆ.
ಹ್ಮ್ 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 ಹ್ಮ್
ಆ ಅವಕಾಶ ನನಗ್ ಮಾಡಿಕೊಟ್ಟಿದ್ದು ನಮ್ಮ ಶಾಸಕರು ಅರವಿಂದ್ ಲಿಂಬಾವಳಿ ಅವರು.
ಓಕೆ
ಎಲ್ಲ ವಾರ್ಡ್ ಪ್ರೆಸಿಡೆಂಟ್ಗಳಿಗೂ ಅವರ ಒಂದು ಅವಕಾಶ ಮಾಡಿಕೊಡ್ರಿ ಅಂತ ಹೇಳಿದಾಗ ಆ ವಾರ್ಡ್ ಪ್ರೆಸಿಡೆಂಟ್ ಆಗಿ ನಾನು ಅಲ್ಲಿ ಅವ್ರಿಗೆ ಮುಖಾಮುಖಿ ಆದೆ.
ಹ್ಮ್
Welcome ಇದು ಮಾಡಿದಾಗ ಅಂದರೆ ಅವರು ಎಲ್ಲ ವಾರ್ಡ್ ಅಧ್ಯಕ್ಷರುಗಳು ಹೇಳ್ತಾ ಇದ್ರು, ವಾರ್ಡ್ ಪ್ರೆಸಿಡೆಂಟ್ ಸರ್ ನಿಮ್ಮ ಹೆಸರು ಅಂತ ಹೇಳ್ಕೊಂಡು ಪರಿಚಯ ಮಾಡ್ತಾ ಇದ್ರು.
ಓಕೆ ಹಾಂ
ನಾನು ಆ ಟೈಮಲ್ಲಿ ವಾರ್ಡ್ ಪ್ರೆಸಿಡೆಂಟ್ ಅಂತ ಫಸ್ಟ್ ಹೇಳಿಲ್ಲ.
ಹಾಂ
ನಮ್ಮ ಪ್ರಧಾನಮಂತ್ರಿಗಳೇ ನಾ ಸರ್ಪಂಚ್ ಮೇ ಪಂಚಾಯತಿ ಮೆಂಬರ್ಸ್ ಮೇ ಕಾಮ್ ಕರ್ ರೇ ಸರ್ ಅಂತ ಹೇಳಿದೆ.
ಹ್ಮ್ ಹಾಂ
ಅವ್ರು ಹೇಳಿದ ತಕ್ಷಣ ಅವರು ಒಂದು ಅವ್ರ ಹತ್ರ ನಮಸ್ಕಾರ ನಮಸ್ತೆ ನಮಸ್ತೆ ಅನ್ಕೊಂಡು ಬಂದರು. ನನ್ನ ಹತ್ರ ನಿಂತ್ಕೊಂಡು ಕೂಲಂಕುಷವಾಗಿ ಅಲ್ಲಿ ಒಂದು ದೇಶದ ಪ್ರಧಾನಮಂತ್ರಿ ನಾನು ಪಂಚಾಯತಿ ಮೆಂಬರ್ ಆಗಿ ಆಗಿದ್ದೀನಿ ಸರ್, ಕೆಲಸ ಮಾಡ್ತಾ ಇದ್ದೀನಿ ಅಂದಾಗ ಪಂಚಾಯತಿ ಹೆಂಗ್ ನಡೀತಾ ಇದೆ, ಯಾವ ರೀತಿ ಕೆಲಸ ಆಗ್ತಾ ಇದೆ, ಪರವಾಗಿಲ್ಲ ನಿನ್ಗೇನ್ ಅನ್ಸುತ್ತೆ ಅಂತ ನನ್ನ ವಿಚಾರಣೆ ಅಲ್ಲಿ ವಿಚಾರಣೆ ಮಾಡ್ತಾರೆ ಅಂದ್ರೆ ಅವ್ರಿಗೆ ಏನ್ ಹೇಳ್ಬೇಕಂತಾನೆ ನನ್ಗೆ ದಿಕ್ ತೋಚಿಲ್ಲ.
ಹ್ಮ್ ಹ್ಮ್ ಹಾಂ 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 ಓಕೆ ಹ್ಮ್ ಹ್ಮ್ <laughs> ಹ್ಮ್
ನನ್ ನಗು ಮಕನೇ ಇಲ್ಲ ಸರ್. ನನಗ್ ಭಯ ಅಂದ್ರೆ ಭಯ ಮಾತಾಡೋದಕ್ಕೆ. ಆದ್ರೂನು ಒಂದು ಭಯ ಏನಿಲ್ಲ, ಆರಾಮ್ಸೆ ಹೇಳ ಅಂತೇಳಿ ಆ ಪಂಚಾಯತಿ ಬಗ್ಗೆ ವಿಚಾರಿಸ್ತಾರೆ ಅಂದ್ರೆ ಒಂಥರ ಅವ್ರಿಗೆ ಎಷ್ಟು ನಾವು ಆಭಾರಿಯಾಗಿ ನಮ್ಮ ದೇಶದ ಜನ ಇದ್ರೇನೋ ಸಾಲ
ಹಾಂ ಓಕೆ. ತುಂಬಾ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ. ಇನ್ನೇನು ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರ್ತಾ ಇದೆ, ತಾಲೂಕು ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್. ವಿಶೇಷವಾಗಿ ಪಕ್ಷ ತಮ್ಮನ್ನು ಗುರುತಿಸಿ ತಮಗೇನಾದರೂ ಟಿಕೆಟ್ ಕೊಡುವಂತ ವಿಚಾರ ಬಂದ್ರೆ ತಮ್ಮ ಅಭಿಪ್ರಾಯ ಏನು ಸರ್?
ಸರ್. ಪಾರ್ಟಿ ಯಾಕಂದ್ರೆ ಈಗ ಏನಂದ್ರೆ ನಾವು ಇಲ್ಲಿ ಗ್ರಾಮಸ್ಥರು ಅಷ್ಟೇ ಅಲ್ಲ, ಗ್ರಾಮಸ್ಥರಿಗಿಂತ ಬೇರೆ ಕಡೆಯಿಂದ ವಲಸೆ ಬಂದಿರೋರು ಇಲ್ಲಿ ಜಾಗ ತಗೊಂಡು ಸೈಟ್ ತಗೊಂಡು ಮನೆ ಕಟ್ಕೊಂಡಿರೋರು ಅಷ್ಟೇನೆ.
ಹ್ಮ್. ಹಾ. ಹ್ಮ್.
ಅವ್ರನ್ನೂ ನಾನು ಗ್ರಾಮಸ್ಥರಂತಾನೆ ಭಾವಿಸ್ತೀನಿ.
ಓಕೆ.
ಗ್ರಾಮಸ್ಥರಂತಾನೆ ನಾನು ಅವ್ರ ಹತ್ರ ಒಡನಾಟದಲ್ಲಿದ್ದೀನಿ.
ಓಕೆ.
ಅವ್ರದ್ದು ಏನೇ ಸಮಸ್ಯೆ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಡ್ರೈನೇಜ್ ಏನಂತ ತೊಂದರೆ ಇರ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ರೂ, ಪರ್ಸ್ನಲ್ ಸಮಸ್ಯೆ ಆದ್ರೂ ನಮ್ಮ ಅಣ್ಣ ಇದ್ದಾರೆ ಅನ್ನೋ ರೀತಿಯಲ್ಲಿ ಅವ್ರು ಹೇಳಿದ ತಕ್ಷಣ ನಾನು ಹೋಗಿ ಅವ್ರಿಗೆ ಸ್ಪಂದಿಸ್ತೀನಿ.
ಹ್ಮ್. ಓಕೆ.
ಇದಿದೆ.
ಅಷ್ಟೇ ಸ್ಪಂದನೆ ಇದೆ.
ಹೌದು, ಅಷ್ಟೇ ಸ್ಪಂದನೆ.
ಆ ಇದನ್ನೆಲ್ಲ ಗುರುತಿಸಿ ಪಕ್ಷ ತಮಗೆ ಒಂದು ಚಾನ್ಸ್ ಕೊಟ್ರೆ?
ಚಾನ್ಸ್ ಕೊಟ್ಟರೆ ನಾವು, ಯಾಕಂದರೆ ಜನಗಳಿಗೂ ನಮ್ಗೆ ಈಗ ಏನಂದರೆ ಫಸ್ಟು ನಾನೇನು ಅಂದರೆ ಫಸ್ಟು ಸಾಮಾನ್ಯವಾಗಿ ನಾನು ಇದ್ದಾಗ ನಾನು ಗೌರ್ಮೆಂಟ್ ಕೆಲಸಗಳು ತಗೊಂಡು ಜನಗಳು ತಲುಪ್ಸೋಕೆ ಆಗ್ತಾ ಇರಲಿಲ್ಲ.
ಹಾ. ಹಾ. ಹಾ, ಓಕೆ.
ಆವಾಗಿದ್ದು ನಾನು ಜನಗಳಿಗೆ ಹೆಲ್ಪ್ ಮಾಡ್ತಾ ಇದ್ದು, ಈಗ ಪಂಚಾಯತಿ ಸದಸ್ಯನಾಗಿ ಮಾಡ್ತಾ ಇರೋದಕ್ಕೆ ಜಾಸ್ತಿ ಡಿಫ್ರೆನ್ಸ್ ಇದೆ.
ಹ್ಮ್. ನಿಜ ನಿಜ ನಿಜ.
ಅಧಿಕಾರಿಗಳು ಏನೇ ಹೇಳಿದ್ರು ಗೌರ್ಮೆಂಟ್ ಸೌಲಭ್ಯನ ನಾನು ಹೇಳಿದ ತಕ್ಷಣ ಸ್ಪಂದಿಸ್ತಾರೆ, ಯಾಕಂದ್ರೆ ಒಂದು ಪಂಚಾಯತಿ ಸದಸ್ಯನಾಗಿರೋದಕ್ಕೆ.
ಹ್ಮ್. ಹಾ. ಹಾ, ನಿಜ ನಿಜ.
ಇದರಲ್ಲಿ ನಾನು ಜಾಸ್ತಿ ಅನುಕೂಲಗಳು ಜನಗಳಿಗೆ ಆಗ್ತಾ ಇದೆ.
ಅಂದ್ರೆ ಏನೇ ಕೆಲಸ ಮಾಡ್ಲಿಕ್ಕೆ ಒಂದು ಅಧಿಕಾರ ಅನ್ನೋದು ಬೇಕಾಗ್ತದ, ಬೇಕೇ ಬೇಕು.
ಅಧಿಕಾರ ಬೇಕೇ ಬೇಕು. ಅದರಿಂದ ಜನ ಬಯಸ್ದಂಗೆ ನನಗಿನ್ನೂ ಅಧಿಕಾರ ಸಿಕ್ಕರೆ ಇನ್ನೂ ಜನಗಳ ಇದಕ್ಕೆ ಕಷ್ಟಗಳಿಗೆ ಸ್ಪಂದಿಸಿ ಸೇವೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಹೆಚ್ಚಿನ ಸೇವೆಯನ್ನ ಮಾಡಬಹುದು. ತುಂಬಾ ಸಂತೋಷ ಸರ್. ಸುಮಾರು ಹದಿನೈದು ವರ್ಷದ ತಮ್ಮ ಸಮಾಜಮುಖಿ ಸೇವೆ. ಮಕ್ಕಳು ಏನಾರು ಒಂದು ಈ ಭಾಗದಲ್ಲಿ ಜನಪದ ಕ್ರೀಡೆಯನ್ನು ಆಯೋಜನೆ ಮಾಡ್ತಾರೆ, ಜಾತ್ರೆ ನಡೀತದೆ, ಅಂತ ಟೈಮಲ್ಲಿ ತಮ್ಮನ್ನ ತಾವು ಯಾವ ರೀತಿ ತೊಡಗಿಸ್ಕೊಳ್ತೀರಿ?
ಹಾಂ,
ಜೊತೆಗೆ ಮಕ್ಕಳಿಗೆ ಏನಾರು ಅವ್ರದ್ದೊಂದು ಆಸೆ ಇರ್ತದೆ, ಒಂದು ಬಹುಮಾನದ ಸ್ಪಾನ್ಸರ್ ಮಾಡ್ಬೇಕು ಸರ್ ಅಂತ ಹೇಳಿ ಕೇಳ್ಕೊಂಡು ಬರ್ತಾರೆ, ಯಾವ ರೀತಿ ಅವರಿಗೊಂದು ಸಹಾಯ ಸಹಕಾರ ಮಾಡ್ತಾ ಬರ್ತಾ ಇದ್ದೀರಿ?
ಮಾಡ್ತಾ ಇದ್ದೀವಿ ಸರ್.
ಹಾ.
ಈಗ ನಾವು ಕೆಲವೊಂದು ಸ್ಕೂಲ್ಗಳಲ್ಲಿ ಈಗ ನಾವೇ ಗ್ರಾಮೀಣ ಅಭಿವೃ ಗ್ರಾಮೀಣ ಕ್ರೀಡೆ ಅಂತ ನಾವೇ ಮಾಡಿಸಿದ್ವಿ.
ಓಕೆ. ಹಾ.
ಅದಕ್ಕೆ ಬೇಕಾಗಿರೋ ಸೌಲಭ್ಯಗಳು ಮತ್ತು ಅವ್ರಿಗೆ ಪುರಸ್ಕಾರ ಸಭೆ ಮಾಡಿದ್ರು.
ಹ್ಮ್.
ಅದಕ್ಕೆ ಅನುಕೂಲವಾಗಿ ಟೀಚರ್ಸ್ಗೆ ಅಲ್ಲಿ ಒಂದು ಪ್ರಶಸ್ತಿ ಕೊಡೋ ಒಂದು ಶೀಲ್ಡ್ ಇದಿರ್ಬೋದು, ಮತ್ತು ಊಟದ ವ್ಯವಸ್ಥೆ ಇರ್ಬೋದು, ಏನೇ ಅನುಕೂಲ ಕೇಳಿದ್ರು ನಾವು ಇದು ಮಾಡಿದಿರೋ ಸಮಾಜ ಸೇವೆಗೆ ತೋರಿಸ್ಕೊಂಡು.
ಹ್ಮ್. ಹ್ಮ್. ಓಕೆ. ಆ, ಕೊನೆಯದಾಗಿ ತಮ್ಮ ಕ್ಷೇತ್ರದ ಜನತೆಗೆ ಏನೊಂದು ಸಂದೇಶ ಹೇಳಲಿಕ್ಕೆ ಬಯಸ್ತೀರಿ? ತಮಗೆ ಆಯ್ಕೆ ಮಾಡಿದ್ದಾರೆ, ಅಧಿಕಾರ ಕೊಟ್ಟಿದ್ದಾರೆ, ಹಾರೈಸಿದ್ದಾರೆ. ಈಗ ತಾವು ಮತ್ತೆ ತಮ್ಮ ಧರ್ಮಪತ್ನಿ ಶ್ರುತಿ ಮೇಡಮ್ ಅವರು ಕೂಡ, ಅವರು ಕೆಲವೇ ಒಂದು ಒಂದು ಓಟಿಂದ ಅಂತಂದ್ರೆ ಅದು ಕೂಡ ವಿನ್ನಿಂಗ್ ಅಂತಾನೆ ಹೇಳ್ಬೋದು ಸರ್.
ಹೌದು,
ಈಗ ಹತ್ತು ವರ್ಷದಿಂದ ಈಗ ಸಾಕಷ್ಟು ಸಮಾಜದಲ್ಲಿ ತೋಡ್ಕೊಂಡು ಕೆಲಸ ಕಾರ್ಯ ಮಾಡ್ತಿದ್ದೀರಿ.
ವಿನ್ನಿಂಗೆ, ಹೌದು, ವಿನ್ನಿಂಗ್.
ಏನಂತೀರಿ ಸರ್ ತಮ್ಮ ಜನರಿಗೆ?
ಅವರು ಏನಂದರೆ ಈಗ ಸ್ವಸಹಾಯ ಸಂಘಗಳು ಇರ್ಬೋದು, ಮಹಿಳಾದು, ಅದಕ್ಕೆಲ್ಲನೂ ಸ್ಪಂದಿಸ್ತಾರೆ.
ಹಾ ಹಾ. Okay
ಅವ್ರಿಗೇನು ಲೋನ್ಗಳಿರ್ಬೋದು, ಕೆಲವು ಸ್ವಸಹಾಯ ಸಂಘಗಳು ಲೋನ್ ಕೊಡೋದಕ್ಕೆ ಮುಂದೆ ಬರ್ತಾರೆ.
okay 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 okay.
ಅವ್ರಿಗೆ ಕ್ಯಾಶ್ ಟು ಇನ್ಕಮ್ ಇರಲೇಬೇಕು ಅವರು ಸ್ವಸಹಾಯ ಸಂಘಗಳಿಗೆ, N N O G N G ಒಗಳಿಗೆ ಅವ್ರಿಗೆಲ್ಲ ಕ್ಯಾಶ್ ಟು ಇನ್ಕಮ್ಮು ಸರ್ಟಿಫಿಕೇಟ್ ಮಾಡಿಸೋಂಥ ಕೆಲಸ ಮತ್ತು ಏನೇ ಆಗಲಿ ಒಟ್ಟಾರೆಯಾಗಿ ಅವ್ರಿಗೆ ಏನೋ ಒಂದು ಸ್ವಲ್ಪ ಲೋನ್ ಆಗಬೇಕು, ಆ ಸಬ್ಸಿಡಿ ಸಿಗುತ್ತೆ ಅಂಥ ಸೌಲಭ್ಯಗಳೆಲ್ಲನೂ ಮಹಿಳಾ ಮ ಘಟಕದಲ್ಲಿ ಅವರು ಜಾಸ್ತಿ ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅವನ ಅನುಕೂಲಕ್ಕೆ.
ಹಾ ಹಾ ಹಾ. ಹ್ಮ್. okay. ಹಾ. ಹ್ಮ್. ಓಕೆ. ಹಾ ಹಾ ಹಾ.
ಏನಂದರೆ ನನ್ನ ಜನ ಈಗ ನಾನು ಒಬ್ರಿಗೆ ಹೇಳ್ತೀನಿ, ಕೆಲವರು ಸ್ಥಳೀಯರು ಹೇಳ್ತಾರೆ, ಏನಪ್ಪ ನೀನು ಇನ್ನೂ ನಾಷ್ಟ ಮಾಡಿಲ್ಲ, ಇಷ್ಟೊತ್ತಾಗಿದೆ ನೀನು ನಾಷ್ಟ ಮಾಡಿಲ್ಲ, ಹೋಗಪ್ಪ ನಾಷ್ಟ ಮಾಡು, ನೀನು ಗಟ್ಟಿಗಿದ್ರೆ ತಾನೇ ಎಲ್ಲ ಮಾಡೋದಕ್ಕೆ.
ಹಾ. ಹಾ ಹಾ
ಅಣ್ಣ, ನೀವು ನನಗೆ ನನ್ನ ಪರವಾಗಿ ಓಟ್ ಹಾಕಿದ್ದೀರ, ಬೇರೆಯವ್ರ ಕೈಯಲ್ಲಿ ಓಟ್ ಹಾಕ್ಸಿದ್ದೀರ, ನಾನು ಮಾಡೋ ಕೆಲಸ ನಿಮಗೆ ಘನತೆ ತರಬೇಕು ಅನ್ನೋ ಉದ್ದೇಶ.
ಹಾ ಹಾ ಹ್ಮ್ ನಿಜ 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 ನಿಜ.
ನಾನು ನಾನು ಹೇಳಿದ್ದು ಒಂದೇ ಮಾತು, ನಾನು ಏನೇ ಕೆಲಸ ಮಾಡಿದ್ರೇನು ನಿಮ್ ಘನತೆ ಬರಬೇಕು.
ಹಾ. ಹ್ಮ್ ಹ್ಮ್
ನೀವು ನನ್ನ ನಿಲ್ಲಿಸು ಗೆಲ್ಸಿರೋದಕ್ಕೂ, ಜನಗಳು ನನ್ನ ಆಶೀರ್ವಾದ ಮಾಡಿರೋದಕ್ಕೂ, ಜನಗಳಿಗೆ ಯಾವುದೇ ರೀತಿ ಅಂತ ಇಂಥದ್ದು ಕಪ್ಪು ಚುಕ್ಕೆ ಅನ್ನೋದು ನಾನು ತಗೊಬರೋದಿಲ್ಲ.
ಹ್ಮ್ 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 ಹ್ಮ್
ಅವ್ರಿಗೆ ಏನೇ ಇದು ಕೆಲಸ ಇದ್ರೂ ನಾನು ಊಟ ನೀರು ಎಲ್ಲ ಬಿಟ್ಟು ಅವ್ರ ಕೆಲಸಕ್ಕೆ ಅಂದಾಗ ನಾನು ಸೇವೆ ಮಾಡೋಕೆ ನಾನು ಮುಡುಪಾಗಿದ್ದೀನಿ ಅಂತಲೇ.
ಹ್ಮ್ ಹ್ಮ್ ಓಕೆ. ತುಂಬಾ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ಇಷ್ಟೊತ್ತು ತಾವು ನೋಡಿದಿರಲ್ಲ ವೀಕ್ಷಕರೇ, ಕೊಡತಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಶ್ರೀಯುತ ಸತೀಶ್ .ಎಂ ಸರ್ ಇವರ ಮಾತುಗಳನ್ನು. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.